ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನಾ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ಇರುತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So just for three hundred ರುಪೀಸ್ಗೆ reading ಸಿಗ್ತಾ ಇದೆ. ಸೊ ಒಂದ್ ಇಬ್ರು ಮೂರ್ ಜನ ಬಂದ್ಬಿಟ್ಟು, ಮ್ಯಾಮ್ ತ್ರೀ ಹಂಡ್ರೆಡ್ ರುಪೀಸ್ನ ವರ್ಡಿಂಗ್ಸ್ ಅಲ್ಲಿ ಹಾಕಿದೀರಾ, ಸೊ ನೀವು ಹೇಳಿದ್ದು ಟೆನ್ ರುಪೀಸ್ ರೀಡಿಂಗ್ ಅಂತ ತುಂಬಾ ಜನ ಈ ಒಂದ್ ಎರಡ್ ಮೂರ್ ಜನ ಬಂದ್ ಕೇಳಿದ್ರು. ಸೊ ಆ ಅವ್ರ ಅವ್ರಿಗೆ ಏನ್ ಕೇಳಿಸ್ಕೊತಾ ಇದ್ರು ಅದನ್ನ ಸರಿಯಾಗಿ ಸ್ವಲ್ಪ ಕೇಳಿಸ್ಕೊಳ್ಳಿ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ಟೆನ್ ರುಪೀಸ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಏನ್ ಸಿಗತ್ತೆ ಅಂತ. ಸೊ ಕೇಳಿದ್ದು ತಪ್ಪಲ್ಲ, ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಬಂದ್ ಕೇಳಿದೀರಾ, ಬಟ್ ಸ್ಟಿಲ್ ವಾದ ಮಾಡೋದಿದೆಯಲ್ವಾ, ಇಲ್ಲ ನೀವು ಟಿ ಟೆನ್ ರುಪೀಸ್ಗೆ ಹೇಳಿ ಇವಾಗ ಫೋನ್ ಮಾಡಿದ್ರೆ ಕಾಲ್ ಮಾಡಿದ್ರೆ ಟೆನ್ ರುಪೀಸ್ಗೆ ಹೇಳ್ತೀರಾ ಅಂತ ಹೇಳ್ತಾ ಇದ್ದೀರಾ ಅಂತ ಒಂದು ಹ್ಯೂಜ್ ಕಾನ್ವರ್ಸೇಷನ್ ಮಾಡೋದಿದೆಯಲ್ವಾ, ಅದು ಡಸಂಟ್ ಮೀನ್ ತಪ್ಪು ಅಂತ ಹೇಳ್ತಾ ಇರೋದು. ಸೊ ಟೆನ್ ರುಪೀಸ್ಗೆ ಏನು ಕೂಡ ಸಿಗಲ್ಲ, ಏನು ಕೂಡ ಬರೋದಿಲ್ಲ. ಸೊ ಯಾ <laughs> ಸೊ ಸ್ವಲ್ಪ ಅಂತ ಹೇಳ್ತಾ, ಓಕೆ. ಸೊ ಈ ಒಂದು ವಿಡಿಯೋ ಬಂದು ಲವ್ ನೋಟ್. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ Love Notes ಮುಖಾಂತರ ತಿಳ್ಕೊಬಹುದು. ಅಂಡ್ ಅದ್ರ ಜೊತೆಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ತಿಳ್ಕೊಬಹುದು. ಸೊ Love Notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ Love Notes ಏನ್ ಬರುತ್ತೆ ನಿಮ್ಮ ಒಂದು ಪಾರ್ಟ್ನರ್ ಮುಖಾಂತರ ಅಂತ ನೋಡೋಣ. ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. Let's begin. Okay okay so ಇವಾಗ Love Notes ಸಿಕ್ಕಿದೆ. ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ. Let's begin.
Okay okay thank you so much, angels. So ಎರಡು ಏಂಜಲ್ಸ್ ಮೆಸೇಜಸ್ ಬಂದಿದೆ. ಓಕೆ, ಇವಾಗ ನೋಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So yes guys, so first message: "You came into my life like a magic spell and showed me how beautiful it could be" ಅಂತ ಬರ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, angels and angels and universe ಮುಖಾಂತರ ನಿಮ್ಮ ಒಂದು ಪರ್ಸನ್ ಟೆಲಿಪತಿಕಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ ಇಲ್ಲಿ, "You came into my life like a magic spell and showed me how beautiful it could be" ಅಂತ. ಸೊ ಜೀವನ ಎಷ್ಟು ಸುಂದರವಾಗಿದೆ, ಜೀವನದಲ್ಲಿ ಏನೆಲ್ಲ ಮಾಡಬಹುದು, ಸೊ ಒಂದು ಸಂಬಂಧದ ವ್ಯಾಲ್ಯೂ, ಒಂದು ಪ್ರೀತಿ ವ್ಯಾಲ್ಯೂ, ಒಂದು ಜೀವನದ ವ್ಯಾಲ್ಯೂ ನಂಗೆ ಗೊತ್ತಾಗ್ತಾ ಇದೆ ಅಂದ್ರೆ that is from you ಅಂತ ಹೇಳ್ತಿದ್ದಾರೆ. ಸೊ ನನ್ನ ಜೀವನದಲ್ಲಿ ನೀನೊಂದು ಜಾದುಗಾರನಾಗಿ ಬಂದಿದ್ಯಾ, ಮ್ಯಾಜಿಕ್ ಮಾಡೋ ಹಾಗೆ ಬಂದಿದ್ಯಾ. ಸೊ ತೋರ್ಸ್ಕೊಟ್ಟಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಸಂಬಂಧ ಅಂದ್ರೆ ಏನು, ನಿಜವಾದ ಪ್ರೀತಿ ಅಂದ್ರೆ ಏನು, ರಿಯಲ್ ಲೈಫ್ ಅಂದ್ರೆ ಏನು, ನಂಗೆಲ್ಲ ಇವತ್ತು ಗೊತ್ತಾಗಿದೆ ಅಂತ ಅಂದ್ರೆ ಅದು ನಿನ್ನಿಂದ ಮಾತ್ರ ಅಂತ ಹೇಳ್ತಿದ್ದಾರೆ. So "You came into my life like a magic spell and showed me how beautiful it could be." So ನೀನು ಹೇಳ್ಕೊಟ್ಟಿದ್ಯಾ, ತೋರ್ಸ್ಕೊಟ್ಟಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಸೊ ಜೀವನ ಅಂದ್ರೆ ಏನು, ಪ್ರತಿಯೊಂದೂ ಕೂಡ ಇವತ್ತು ನಿಮ್ಮ ಪಾರ್ಟ್ನರ್ ಗೆ ಗೊತ್ತಾಗ್ತಾ ಇದೆ ಅಂದ್ರೆ ಓನ್ಲಿ because of you ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಿದ್ದಾರೆ. Okay, so next, "God is keeping me alive, but you are keeping me in love" ಅಂತ ಬರ್ತಾ ಇದೆ. ಸೊ ದೇವರು ನನಗೆ ಸೃಷ್ಟಿ ಮಾಡಿರ್ಬೋದು, ದೇವರು ನನಗೆ ಒಂದು ಜೀವನ ರೂಪಿಸ್ಕೊಟ್ಟಿರ್ಬೋದು, ಆ ಒಂದು ಜೀವನಕ್ಕೆ, ಜೀವಕ್ಕೆ ನೀನು ಪ್ರೀತಿನ ಕೊಟ್ಟಿದ್ಯಾ. ಸೊ ನೀನು ದೇವರಿಗಿಂತ ದೊಡ್ಡ ವ್ಯಕ್ತಿ ಅಂತ ಇಲ್ಲಿ ನಿಮ್ಮ ಪ್ರೀತಿನ ಆರಾಧಿಸ್ತಾ ಇದ್ದಾರೆ. ಸೊ ದೇವರು ನನಗೆ ಒಂದು ರೂಪ ಕೊಟ್ಟಿದ್ದಾರೆ, ಜೀವನ ಕೊಟ್ಟಿದ್ದಾರೆ, ಒಂದು ನನ್ನ ಸೃಷ್ಟಿ ಮಾಡಿದ್ದಾರೆ ದೇವರು. ಬಟ್ ಆ ಒಂದು ಜೀವನಕ್ಕೆ ಜೀವ ಇರೋ ತನಕ ನೀನು ನನ್ಗೆ ಪ್ರೀತಿನ ಕೊಟ್ಟಿದ್ಯಾ, ಆ ಒಂದು ಪ್ರೀತಿಗೆ ಯಾವತ್ತಿಗೂ ಕೂಡ ಸೋಲಿರೋದಿಲ್ಲ. ಸೊ ನೀವು ಅವ್ರನ್ನ ತುಂಬಾ ಇಷ್ಟಪಡುವಂತ ರೀತಿ, ನೀವು ಅವ್ರ ಜೊತೆಗೆ ಇರೋಂತ ರೀತಿ ಎಲ್ಲವೂ ಕೂಡ ಅವ್ರಿಗೆ ತುಂಬಾ ಇಷ್ಟ. ಸೊ ಅದನ್ನ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so beautiful. <laughs> Okay, so next, "I am happiest when I am right next you" ಅಂತ ಬರ್ತಾ ಇದೆ. ಸೊ ನೋಡ್ಬೋದು ಇಲ್ಲಿ, ಸೊ ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್, ಇವತ್ತು ನಾನು ಖುಷಿಯಾಗಿರ್ಬೇಕು ನನ್ನ ಜೀವನದಲ್ಲಿ ಅಂದ್ರೆ ನೀನು ನನ್ನ ಜೊತೆಗಿರ್ಬೇಕು, ನೀನು ನನ್ನ ಜೊತೆಗಿದ್ರೆ ನಾನು ಖುಷಿಯಾಗಿರ್ತೀನಿ ಅಂತ ಹೇಳ್ತಿದ್ದಾರೆ. ಅವರ ಒಂದು ಟ್ರೂ ಹ್ಯಾಪಿನೆಸ್ಸೇ ನೀವು. ಅವರ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವ್ರ ಲೈಫಲ್ಲಿ ಇದ್ರೆ it is more than enough. So ಜೀವನದಲ್ಲಿ ಏನ್ ಬೇಕಾದ್ರೂ ಆ ಒಂದ್ ವ್ಯಕ್ತಿ ಕಳ್ಕೊಂಡಿರ್ತಾರೆ, ಆದ್ರೆ ನಿಮ್ಮ ಪ್ರೀತಿ ನಿಮ್ಮನ್ನ ಕಳ್ಕೊಂಡೆ ಈ ಒಂದ್ ವ್ಯಕ್ತಿಗೆ ಬದುಕೋಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ಹೇಳ್ತಿದ್ದಾರೆ, ಸೊ ನಾನು ಖುಷಿಯಾಗಿರ್ಬೇಕು ಅಂದ್ರೆ ನೀನು ನನ್ನ ಜೊತೆಗೆ ಇದೇ ರೀತಿ ಪ್ರೀತಿನಲ್ಲಿ ಇರ್ಬೇಕು. ಸೊ ನೀನ್ ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ ಅಂತ ಇಲ್ಲಿ ನಿಮ್ಗೆ ಬ್ಯೂಟಿಫುಲ್ ಆಗಿ ಹೇಳ್ತಿದ್ದಾರೆ. Okay, so next, I am very lucky to call you that you are mine ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ, ನೀನು ನನ್ನ ವ್ಯಕ್ತಿ, ನನ್ನ ಪ್ರೀತಿ, ನನ್ನ ಪ್ರೇಮ, ನನ್ನ ಒಂದು ಟ್ರೂ ಲವ್ ಅಂತ ಹೇಳ್ಕೊಳಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ. ಅದೃಷ್ಟವಂತರಿಗೆ ಮಾತ್ರ ಇಂತ ಒಂದು ಒಳ್ಳೆ ವ್ಯಕ್ತಿ ಸಿಗಕ್ಕೆ ಸಾಧ್ಯ. So I am very lucky to call you that you are mine. So ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್, ಸೊ ತುಂಬಾನೇ ಅದೃಷ್ಟ ಮಾಡಿದೀನಿ ನಿನ್ನನ್ನ ನಾನು ಪಡ್ಕೊಳಕ್ಕೆ, ನೀನು ನನ್ನ ಜೊತೆಗೆ ಖುಷಿಯಾಗಿರ್ತೀಯ ಅಂಡ್ ನಾನು ನಿನ್ನ ಜೊತೆಗಿದ್ರೆ ಎಷ್ಟು ಖುಷಿಯಾಗಿರ್ತೀನಿ, ಇದೆಲ್ಲಾನು ನೋಡಿದಾಗ we are made for each other, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ಆ ಒಂದು ವ್ಯಕ್ತಿಗೆ ಈ ತರ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಬೇಕು ಅವರ ಜೀವನದಲ್ಲಿ ಅಂದ್ರೆ ಯಾವ್ದೋ ಒಂದು ಜನ್ಮದಲ್ಲಿ ತಪಸ್ ಮಾಡಿರ್ಬೇಕು ಅಥವಾ ಒಂದು ಅದೃಷ್ಟ ತಂದಿರ್ಬೇಕು, ಅದಕ್ಕೆ ಮಾತ್ರ ಇಂಥ ಒಂದು ಲೈಫ್ ಪಾರ್ಟ್ನರ್ ಸಿಗಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. I am very lucky to call you that you are mine. <laughs> Okay, so next, you may hold my hand for a while but you hold my heart forever ಅಂತ ಬರ್ತಾ ಇದೆ. ಸೊ ನೀನು ನನ್ನ ಕೈಗಳನ್ನ ಕೆಲವು ನಿಮಿಷ ಇಟ್ಕೊಳ್ಬೋದು, ಕೆಲವು ಗಂಟೆಗಳು ಇಟ್ಕೊಳ್ಬೋದು, ಆದ್ರೆ ನಿನ್ನ ನೆನಪುಗಳು ನನ್ನ ಹೃದಯದಲ್ಲಿ ಯಾವಾಗ್ಲೂ ಕೂಡ ಇರುತ್ತೆ, ಶಾಶ್ವತವಾಗಿರುತ್ತೆ, ಫಾರ್ ಎವರ್ ಆಗಿರುತ್ತೆ. ಸೊ ನಿನ್ನ ಪ್ರೀತಿ ಯಾವತ್ತಿಗೂ ಸೋಲಲ್ಲ, ನಿನ್ನ ಪ್ರೀತಿ ಯಾವತ್ತಿಗೂ, ನಿನ್ನ ನೆನಪುಗಳು ಯಾವತ್ತಿಗೂ ನನ್ನ ಒಂದು ಹೃದಯದಲ್ಲಿ ಮರೆ ಮಾಚೋಲ್ಲ ಅಂತ ಹೇಳ್ತಿದ್ದಾರೆ. So I think this person feel very much happy that ನೀವು ಅವ್ರ ಕೈನ ಒಂದು ಗಂಟೆ ಇಟ್ಕೋಬೋದಾ, ಒಂದು ಕೆಲವು ನಿಮಿಷ ಇಟ್ಕೋಬೋದಾ ನೀವು ಅವ್ರನ್ನ ಮೀಟ್ ಮಾಡಿದಾಗ, ಬಟ್ ನಿಮ್ಮ ನೆನಪುಗಳು ಏನಿದೆ ಅದು ತುಂಬಾ ಡೀಪ್ ಆಗಿದೆ ಅಂಡ್ ಆ ಒಂದು ನೆನಪುಗಳು ಇವರು ಸಾಯೋವರೆಗೂ ಇರುತ್ತೆ. ಸತ್ತ ಮೇಲೂ ಕೂಡ ಇವರು ನಿಮ್ಮ ನೆನಪುಗಳನ್ನ ತಗೊಂಡು ಹೋಗ್ತಿದ್ದಾರೆ ಹೆವೆನ್ಗೆ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ, you may hold my hand for a while but you hold my heart forever ಅಂತ. ಸೊ ಆ ಒಂದು ವ್ಯಕ್ತಿ ನಿಮ್ಮ ನೆನಪುಗಳು ಚಿರಕಾಲ ಇರುತ್ತೆ ಅಂತ ಹೇಳ್ತಿದ್ದಾರೆ. Okay, so next, I don't know where my life is going but I hope I get there with you ಅಂತ ಬರ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ನನ್ನ ಜೀವನ ಯಾವ ತರ ಹೇಗೆ ಹೋಗ್ತಿದೆ. So go with the flow ಅನ್ನೋ ರೀತಿನಲ್ಲಿ ನನ್ನ ಜೀವನ ಇದೆ. ಬಟ್ ನನಗೆ ಒಂದು ನಂಬಿಕೆ ಇದೆ, ನನ್ನ ಜೀವನದಲ್ಲಿ ಖುಷಿ ಇರ್ಲಿ ದುಃಖ ಇರ್ಲಿ, ನೀನು ನನ್ನ ಜೊತೆಗಿರ್ತೀಯ, ನೀನು ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀಯ ಅಂತ ನಂಬಿಕೆ ತುಂಬಾನೇ ಇದೆ ನನ್ಗೆ ಅಂತ ಹೇಳ್ತಿದ್ದಾರೆ.
ಸೊ ತುಂಬಾನೇ ಅವ್ರಿಗೆ ಖುಷಿ ಆಗತ್ತೆ. ಸೊ ಪ್ರತಿಯೊಂದ್ರಲ್ಲೂ ಕೂಡ ಅವ್ರ ಲೈಫಲ್ಲಿ ನೀವು ಭಾಗಿಯಾಗಿದ್ದೀರಾ, ಕಷ್ಟದಲ್ಲಿ ಸುಖದಲ್ಲಿ ಪ್ರತಿಯೊಂದ್ರಲ್ಲೂ ಕೂಡ you took that mixture of life in this person. But ಹೇಳ್ತಿದ್ದಾರೆ, ಸೊ ಇವತ್ತು ನಾನು ಖುಷಿಯಾಗಿದ್ದೀನಿ ಅಂಡ್ ನಾನಿವತ್ತು ಒಂದು ಒಳ್ಳೆ ಲೈಫ್ ನ ಲೀಡ್ ಮಾಡ್ತಾ ಇದ್ದೆ ಅಂದ್ರೆ that is because of you. So ಹೇಳ್ತಿದ್ದಾರೆ, ನಂಗೆ ಗೊತ್ತಿಲ್ಲ ನನ್ನ ಜೀವನ ಹೆಂಗ್ ಹೋಗ್ತಿದೆ ಅಂತ, ಬಟ್ ನಂಗೊಂದು ನಂಬಿಕೆ ಇದೆ ನನ್ನ ಜೀವನದಲ್ಲಿ, ನನ್ನ ಜೀವನದ ಹೆಜ್ಜೆಯ ಉದ್ದಕ್ಕೂ ನೀನು ನನ್ನ ಜೀವನದಲ್ಲಿ ಇರ್ತೀಯ ಅಂತ ಹೇಳ್ತಿದ್ದಾರೆ. Okay, so next, you are my favourite human ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ಒಬ್ಬ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಒಂದು ಸ್ಪೆಷಲ್ ಆದಂತ ವ್ಯಕ್ತಿ ಇದ್ದಾರೆ ಅಂದ್ರೆ that is you ಅಂತ ಹೇಳ್ತಿದ್ದಾರೆ. ಸೊ ನಾನಿವತ್ತು ಒಂದು ಒಳ್ಳೆ ವ್ಯಕ್ತಿನ ಪರಿಚಯ ಮಾಡ್ಕೊಂಡಿದೀನಿ ನನ್ನ ಜೀವನದಲ್ಲಿ. ಯಾರಾದ್ರೂ ಒಂದು ಸ್ಪೆಷಲ್ ಅಂಡ್ ಇಂಪಾರ್ಟೆಂಟ್ ಒಂದು ಜೆಂಟಲ್ ವುಮೆನ್ ಅವ್ರ ಜೆಂಟಲ್ ಮ್ಯಾನ್ ಇದ್ದಾರೆ ಅಂದ್ರೆ that is you ಅಂತ ಹೇಳ್ತಿದ್ದಾರೆ. You are my favourite person or my favourite human ಅಂತ ಹೇಳ್ತಿದ್ದಾರೆ. Okay, so being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನಾನು ನಿನಗೋಸ್ಕರ ಏನ್ ಜೀವನವನ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅದೆಲ್ಲೋ ಒಂದು ಕಡೆ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ನಿನ್ನ ಪ್ರೀತಿನಲ್ಲಿ ನಾನು ಇರೋದಕ್ಕೆ, ನಿನ್ನ ಜೊತೆಗೆ ನನ್ನ ಜೀವನವನ್ನ ಹಂಚ್ಕೊಂಡಿರೋದಕ್ಕೆ ಯಾವುದೇ ಕಾರಣಕ್ಕೂ ನಾನು ರಿಗ್ರೆಟ್ ಫೀಲ್ ಮಾಡ್ತಾ ಇಲ್ಲ. I feel very proud. So ನೀನ್ ಇರುವಂತ ರೀತಿ, ನನ್ನ ನೋಡ್ಕೊಳ್ಳೋಂತ ರೀತಿ, ನನ್ನ ಕಾಳಜಿ ಮಾಡೋ ರೀತಿ ಎಲ್ಲಾನು ಕೂಡ ನನಗೆ ಇಷ್ಟ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ಇವಾಗ ನೋಡೋಣ ಏಂಜಲ್ಸ್ ಏನು, ಸಾರಿ, ಸೊ ಎರಡು ಬ್ಯೂಟಿಫುಲ್ ಕಾರ್ಡ್ಸ್ ನ ಕೊಟ್ಟಿದ್ರು, ಒಂದು ಬಿದೋಯ್ತು ಡೆಸ್ಕ್ ಇಂದ ಆವಾಗ್ಲೇ. ಸೊ ಹಾಗಾಗಿ I pick it up. So first angels guidance ಬಂದು it's romance and second ಬಂದು ಲಿಸನ್ ಟು your intuition ಅಂತ ಹೇಳ್ತಿದ್ದಾರೆ. ಸೊ ಫಸ್ಟ್ ರೊಮ್ಯಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ರೊಮ್ಯಾನ್ಸ್ ಹೆಚ್ಚಾಗತ್ತೆ, ಹ್ಯಾಪಿನೆಸ್ ಹೆಚ್ಚಾಗತ್ತೆ, ಖುಷಿ ಹೆಚ್ಚಾಗತ್ತೆ. ಸೊ ರೊಮ್ಯಾನ್ಸ್ ಅಂದ ತಕ್ಷಣ it's not always physical intimacy. So ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುವಂತ ರೀತಿ, ಪ್ರೀತಿ ಮಾಡುವಂತ ರೀತಿ, ಅರ್ಥ ಮಾಡ್ಕೊಳ್ಳುವಂತ ರೀತಿನೂ ಕೂಡ ರೊಮ್ಯಾನ್ಸ್ ಅಂತಾನೂ ಕೂಡ ಕರೀತಾರೆ. ಸೊ ನಿಮ್ಮಿಬ್ರು ಮಧ್ಯ ಬಾಂಡಿಂಗ್ ಹೆಚ್ಚಾಗತ್ತೆ, ಎಮೋಷನಲ್ ಬಾಂಡಿಂಗ್ ಇನ್ನೂ ಡೀಪ್ ಆಗತ್ತೆ, ಖುಷಿಯಿಂದ ನೀವಿಬ್ರು ಕೂಡಿರ್ತೀರಾ ಅಂತ ಏಂಜಲ್ಸ್ ನಿಮ್ಗೆ ಬ್ಲೆಸ್ ಮಾಡ್ತಿದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲಿ you will attract lots of romance, lots of happiness in your connection. Okay, so ಇಷ್ಟೆಲ್ಲ ನೀವು ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ನಿಮ್ಮ ಕನೆಕ್ಷನ್ ನ ಫಸ್ಟ್ ಬಿಲೀವ್ ಮಾಡಬೇಕು, ನಿಮ್ಮ ಪಾರ್ಟ್ನರ್ನ ಫಸ್ಟ್ ಟ್ರಸ್ಟ್ ಮಾಡಬೇಕು ಅಂಡ್ ಡಿವೈನ್ ಟೈಮಿಂಗ್ ನ ರೆಸ್ಪೆಕ್ಟ್ ಮಾಡಬೇಕು. Okay <laughs> okay guys, so listen to your intuition ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ Listen to your intuition in the sense like ಏನ್ ಹೇಳ್ತಿದ್ದಾರೆ ಲಿಸನ್ ಟು your intuition ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ತುಂಬಾ ವಿಚಾರಗಳಿಗೆ ಉತ್ತರಗಳು ಆಲ್ರೆಡಿ ಇದಾವೆ. ಸೊ ನಿಮ್ಮ ಮನ್ಸು ಏನೋ ಒಂದು ಹೇಳ್ತಾ ಇದೆ, ಸರಿ ದಾರಿನಲ್ಲಿ ಇದೆಯಾ, ತಪ್ಪು ದಾರಿನಲ್ಲಿ ಇದೆಯಾ, ಅಥವಾ ಸರಿನಾ ತಪ್ಪಾ, ಯೋಚನೆ ಮಾಡ್ತಿರೋದು ಕರೆಕ್ಟ್ ಇದೆಯಾ, ಅಥವಾ ನಿನ್ನ ಜೀವನದಲ್ಲಿ ಏನ್ ಮಾಡ್ತಾ ಇದೆಯಾ, ನಿನ್ನ ಮಿಸ್ಟೇಕ್ಸ್ಗಳೇನು, ಪ್ರತಿಯೊಂದನು ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದೆ ನಿಮ್ಮ ಇಂಟ್ಯೂಷನ್, ಅಂದ್ರೆ ನಿಮ್ಮ ಅಂತರಾತ್ಮ. ಸೊ ಅದನ್ನ ನೀವೆಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಮಾಡ್ತಾ ಇದ್ರ, ನಿಮ್ಮ intuition power is too much of big and maybe ನಿಮ್ಗೆ ಅದು ಗಾಡ್ ಗಿಫ್ಟೆಡ್ ಅಂತ ಹೇಳ್ಬೋದು. ಸೊ ನೀವ್ ಏನೇ ಒಂದ್ ಮಾಡಿದ್ರು ಕೂಡ ನಿಮ್ಮ ಮನ್ಸು ಹೇಳ್ತಿರುತ್ತೆ, ಇಲ್ಲ ಬೇಡ, ಸರಿಗಿಲ್ಲ, ಅಥವಾ ಈ ದಾರಿ ಹೋಗು, ಆ ದಾರಿ ನಾನು ಹೋಗು ಅಂತ ನಿಮ್ಗೆ ಡೈರೆಕ್ಷನ್ ಕೊಡ್ತಾ ಇದೆ. ಸೊ ಮೇ ಬಿ ಅದನ್ನ ನೀವೆಲ್ಲೋ ಒಂದ್ ಕಡೆ ಬಿಲೀವ್ ಮಾಡ್ತಾ ಇಲ್ಲ ಅಂತಂದ್ರೆ ಲಿಸನ್ ಟು your intuition. ನಿಮ್ ಇಂಟ್ಯೂಷನ್ ಏನ್ ಹೇಳ್ತಿದೆ ಕೇಳಿಸ್ಕೊಳ್ಳಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ ಅಂತ ಹೇಳ್ತಾ God bless you guys.